Parathpara YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಅನಂತರಾಮ್ ಗೌತಮ್. ನನ್ನ ಈ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ದಿನ ಪಂಚಭೂತಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೋಸ್ಕರ ಅಪೇಕ್ಷೆ ಪಟ್ಟಿದ್ದೀನಿ. ಪಂಚಭೂತಗಳು ನಮ್ಮ ಜೀವನದಲ್ಲಿ ಅತ್ಯಂತ ಅವಶ್ಯಕವಾದಂಥ ಅಂಶಗಳು. ಬರೀ ಮಾನವನಿಗಷ್ಟೇ ಅಲ್ಲ, ಎಲ್ಲ ಪ್ರಾಣಿ ಪಕ್ಷಿಗಳಿಗೆ, ಗಿಡ ಮರಗಳಿಗೆ, ಎಲ್ಲವುದಕ್ಕೂ ಕೂಡ ಪಂಚಭೂತಗಳ ಅವಶ್ಯಕತೆ ಇದೆ. ಪಂಚಭೂತಗಳಿಲ್ಲದೆ ಯಾವುದೂ ಸಾಧ್ಯ ಇಲ್ಲ. ಮಾತೃಗರ್ಭದಿಂದ ಪ್ರಾರಂಭ ಆಗಿದ್ದು ನಮ್ಮ ಕಟ್ಟಕಡೆಯ ದಿವಸದವರೆಗೆ, ಕೊನೆಯ ದಿನದವರೆಗೂ ಕೂಡ ಈ ಪಂಚಭೂತಗಳ ಕ್ರಿಯೆಗಳು ನಮ್ಮ ಶರೀರದ ಒಳಗೆ, ಹೊರಗೆ ಮತ್ತು ಸಕಲ ಜೀವಿಗಳಲ್ಲಿ ಇದು ಕ್ರಿಯೆಯನ್ನು ಮಾಡ್ತಾ ಇರುತ್ತೆ. ಹಾಗಾದರೆ ಇಂಥ ಅವಶ್ಯಕವಾದಂಥ ಪಂಚಭೂತಗಳ ಬಗ್ಗೆ ನಾವು ನೀವೆಲ್ಲ ತಿಳ್ಕೊಳ್ಳೋದು ಅತ್ಯವಶ್ಯಕ ಅಲ್ಲವೇ? ಹಾಗಾಗಿ ಈ ಪಂಚಭೂತಗಳ ಬಗ್ಗೆ ನಾವು ಎಷ್ಟು ತಿಳಿದರೂ ಸಾಕಾಗಲ್ಲ. ಇದು ಒಂದು ವಿಶಾಲವಾದಂಥ ಸಬ್ಜೆಕ್ಟ್. ಭೂತ ಅಂದರೆ ಏನು ಅಂದರೆ ಜೀವ ಅಂತ ಅರ್ಥ. ಭೂತ ಅಂದರೆ ಅರ್ಥ ಜೀವ. ಈ ಜೀವ ನಮಗೆ ದೇವತೆಗಳ ಸಮಾನವಾದ್ದು. ಆದ್ದರಿಂದ ಈ ಪಂಚಭೂತಗಳಲ್ಲಿ ಆಕಾಶ, ವಾಯು, ಅಗ್ನಿ, ಜಲ ಮತ್ತು ಪೃಥ್ವಿ ಈ ಐದು ಇವೆ. ಈ ಐದರಲ್ಲಿ ನಾವು ಸ್ಥೂಲವಾಗಿ ಇವುಗಳನ್ನು ವಿಶ್ಲೇಷಣೆ ಮಾಡಬೇಕು ಅಂದರೆ ಪ್ರತಿನಿತ್ಯ ನಾನು ಒಂದೊಂದು ತತ್ವದ ಬಗ್ಗೆ, ಆಕಾಶ ತತ್ವದ ಬಗ್ಗೆ ಒಂದು ದಿನ, ವಾಯು ತತ್ವದ ಬಗ್ಗೆ ಒಂದು ದಿನ, ಅಗ್ನಿ ತತ್ವದ ಬಗ್ಗೆ ಒಂದು ದಿನ, ಜಲತತ್ವದ ಬಗ್ಗೆ ಒಂದು ದಿನ, ಪೃಥ್ವಿ ತತ್ವದ ಬಗ್ಗೆ ಒಂದು ದಿನ ನಾನು ಹೇಳ್ತಾ ಹೋದರೂ ಕೂಡ ನಾನು ಅತ್ಯಂತ ಕಡಿಮೆ ಮಾಹಿತಿಯನ್ನೇ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅಷ್ಟು ವಿಶಾಲವಾದಂಥ ಸಬ್ಜೆಕ್ಟು ಈ ಪಂಚಭೂತಗಳು ಅಂತಕ್ಕಂಥದ್ದು. ಮೊದಲನೇದಾಗಿ ನಾವು ಈ ತತ್ವಗಳಲ್ಲಿ ಅಡಗಿರುವಂಥ ಒಂದು ಗುಣಗಳು ಏನು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಆಕಾಶ ತತ್ವದಲ್ಲಿ ಶಬ್ದ ಇದೆ, ವಾಯು ತತ್ವದಲ್ಲಿ ಶಬ್ದ ಮತ್ತು ಸ್ಪರ್ಶ ಇದೆ, ಅಗ್ನಿ ತತ್ವದಲ್ಲಿ ಶಬ್ದ, ಸ್ಪರ್ಶ ಮತ್ತು ರೂಪ ಇದೆ, ಜಲತತ್ವದಲ್ಲಿ ಶಬ್ದ, ಸ್ಪರ್ಶ, ರೂಪ ಮತ್ತು ರಸ ಇದೆ, ಪೃಥ್ವಿ ತತ್ವದಲ್ಲಿ ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ. ಹೀಗೆ ಒಂದೊಂದರಲ್ಲಿ ಒಂದೊಂದು ಹೆಚ್ಚುತ್ತಾ ಹೋಗುತ್ತೆ. ಆಕಾಶ ತತ್ವದಲ್ಲಿ ಕೇವಲ ಶಬ್ದ ಇದೆ. ಅಂದರೆ ಈ ಆಕಾಶ ತತ್ವಕ್ಕೆ ಸಂಬಂಧಿಸಿದಂಥ ಗುಡುಗು, ಮಿಂಚು ಮತ್ತು ಗ್ರಹಗಳಲ್ಲಿ ಆಗತಕ್ಕಂತಹ ಶಬ್ದಗಳು, ಆ ಗ್ರಹಗಳ ಚಲನೆಗಳಿಂದ ಆಗ್ತಕ್ಕಂಥ ಶಬ್ದಗಳು, ಆಕಾಶ ಕಾಯಗಳಲ್ಲಿ ಉಂಟಾಗ್ತಕ್ಕಂಥ ಶಬ್ದಗಳು, ಇವೆಲ್ಲವನ್ನೂ ಕೂಡ ನಾವು ಕೇಳಬಹುದು. ಹಾಗಾಗಿ ಈ ಆಕಾಶ ತತ್ವಕ್ಕೆ ಶಬ್ದ ಮಾತ್ರ ಇದೆ. ಇನ್ನು ವಾಯು ತತ್ವಕ್ಕೆ ಶಬ್ದ ಮತ್ತು ಸ್ಪರ್ಶ ಇದೆ. ಶಬ್ದವನ್ನು ಉಂಟು ಮಾಡುತ್ತೆ. ನಮ್ಮ ಶರೀರಕ್ಕೆ ಅಥವಾ ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ಇದು ತಾಕಿದಾಗ ಅದರ ಸ್ಪರ್ಶ ಉಂಟಾಗುತ್ತೆ. ಅಗ್ನಿ ತತ್ವಕ್ಕೆ ಶಬ್ದನೂ ಇದೆ, ಸ್ಪರ್ಶನೂ ಇದೆ ಮತ್ತು ರೂಪ ಇದೆ, ರೂಪನೂ ಕೂಡ ಇದೆ. ಮತ್ತು ಜಲತತ್ವಕ್ಕೆ ಶಬ್ದ, ಸ್ಪರ್ಶ, ರೂಪದ ಜೊತೆಗೆ ರಸ ಇದೆ. ರಸ ಅಂದರೆ ನಾವು ನೀರಿನಲ್ಲಿ ನಾನಾ ರೀತಿಯ ಖನಿಜ ಅಂಶಗಳು, ಕ್ಯಾಲ್ಶಿಯಮ್ಮು ಇತ್ಯಾದಿಗಳೆಲ್ಲ ಇರ್ತವಲ್ಲ, ಅವನ್ನ ರಸ ಅಂತ ಕರಿತೀವಿ. ಮತ್ತು ಭೂತತ್ವಕ್ಕೆ, ಭೂಮಿಗೆ ಶಬ್ದನೂ ಇದೆ, ಭೂಮಿಯಲ್ಲಿ ಶಬ್ದ ಉಂಟಾಗುತ್ತೆ, ಅದಕ್ಕೆ ಸ್ಪರ್ಶ ಇದೆ, ನಾವು ಮುಟ್ಟಬಹುದು, ಅದಕ್ಕೆ ರೂಪ ಇದೆ, ಕಣ್ಣಿಗೆ ಕಾಣುತ್ತೆ, ಮತ್ತು ಅದರಲ್ಲಿ ನಾನಾ ರೀತಿಯ ರಸವಸ್ತುಗಳಿವೆ ಮತ್ತು ಗಂಧ ಇದೆ, ಮಣ್ಣಿನ ವಾಸನೆ ಇದೆ, ಒಂದೊಂದು ರೀತಿಯ ಮಣ್ಣಿನಲ್ಲಿ ಒಂದೊಂದು ರೀತಿಯ ವಾಸನೆ ಇದೆ. ಹಾಗಾಗಿ ಈ ಎಲ್ಲ ತತ್ವಗಳಿಗೂ ಕೂಡ ಅವುಗಳದೇ ಆದಂತಹ ಗುಣಗಳಿವೆ. ಈ ತತ್ವಗಳು ಬರೀ ಮನುಷ್ಯ ಜೀವಿಗಳಿಗಷ್ಟೇ ಅಲ್ಲದೆ ಗ್ರಹಗಳ ಮೇಲೂ ಕೂಡ ಇವುಗಳ ಪರಿಣಾಮ ಇದೆ. ನಮ್ಮ ನವಗ್ರಹಗಳಲ್ಲಿ ಒಂದೊಂದು ಗ್ರಹಗಳು ಒಂದೊಂದು ತತ್ವವನ್ನು ಅವಲಂಬಿಸಿದೆ. ವಾಯು ತತ್ವದ ಗ್ರಹಗಳು ಬೇರೆ, ಜಲತತ್ವದ ಗ್ರಹಗಳು ಬೇರೆ, ಹೀಗೆ ತತ್ವಗಳು ಗ್ರಹಗಳ ಮೇಲೂ ಕೂಡ ಪರಿಣಾಮ ಬೀರಿವೆ. ಈ ರೀತಿಯ ಇಂಥ ಪಂಚಮಹಾಭೂತಗಳು ಅಂತ ನಾವೇನು ಕರಿತಾ ಇದ್ದೀವಿ, ಇವು ನಮ್ಮ ಜೀವನಕ್ಕೆ ಮತ್ತು ಇಡೀ ವಿಶ್ವದ ಪರಿಸರಕ್ಕೆ ಎಲ್ಲವುದಕ್ಕೂ ಕೂಡ ಅತ್ಯಂತ ಅವಶ್ಯಕವಾದಂಥ ವಿಷಯಗಳಾಗಿದೆ. ಆದ್ದರಿಂದ ಇವುಗಳ ಬಗ್ಗೆ ನಾವು ತಿಳುವಳಿಕೆಯನ್ನು ಹೊಂದುವಂಥದ್ದು ಅತ್ಯವಶ್ಯಕವಾಗಿರೋದ್ರಿಂದ ಇವುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನಾನು ಇಷ್ಟಪಟ್ಟಿದ್ದೀನಿ. ನಾನು ಈ ದಿನ ಈ ಪಂಚಭೂತಗಳ ಬಗ್ಗೆ ಪೀಠಿಕೆಯನ್ನು ಕೊಟ್ಟಿದ್ದೀನಿ. ಇನ್ನು ನಾಳೆಯಿಂದ ಒಂದೊಂದು ಭೂತದ ಬಗ್ಗೆ, ಅಂದರೆ ಒಂದೊಂದು ಅಂಶವನ್ನು, ಆ ಭೂತದ ವಿಶೇಷ ಲಕ್ಷಣಗಳನ್ನು ಸಾಧ್ಯವಾದ ಮಟ್ಟಿಗೆ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೇನೆ. ಹರಿ ಓಂ ತತ್ಸತ್. ನಮಸ್ಕಾರ.